ಛೇ, ಏನು ಮಾಡ್ಬೇಕನ್ನೋದ ಗೊತ್ತಾಗೋಲ್ದಾಗೈತಿ. ಅವಾಗ ಎಷ್ಟು ಹೇಳ್ದೆ ನಮ್ಮ ಅವ್ಗ ನಮ್ಮ ಅಪ್ಪಗ, ಬೇಡ ತಡೀರಿ, ನಂಗೆ ಬೇಕಾಗಿದ್ದ ಹುಡುಗಿನ ನೋಡಿ ಮದುವೆ ಆಗ್ತೀನಿ, ಈ ಸಾವ್ಕಾರ ಮನೀಸ್ದು ಅಂತೀರಲ್ಲ ನನಗದು ಸೆಟ್ ಆಗಲ್ಲ ಅಂತ ಎಷ್ಟು ಹೇಳ್ದೆ, ಕೇಳಲಿಲ್ಲ. ಹುಡುಗಿ ಚಂದದಾಳ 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 ಅಂತ ಕರ್ಕೊಂಬಂದು ಅದು ಯಾವುದೋ ಒಂದು ತಲೆ ಮಾಸಿದ್ ಕಟ್ಟಿಬಿಟ್ರು. ನನಗ ಆಕಿ ಮಾಡೋದು ನೋಡಿದ್ರೆ ನಂಗೆ ಆಗೋದಿಲ್ಲ. ಹಾ, ಎಷ್ಟೊತ್ತು ಕಾಯ್ಬೇಕು? ಆಕೆ ಹಂಗ ಈಕೆ ಹಿಂಗ.
ಅಯ್ಯಯ್ಯೋ, ಬಂದು ಭಾಳ ತಾಗೈತೆ ಅನ್ಸತ್ತ. ಹ್ಞೂ ಹಾಯ್ ರಾಜು.
ನಿಂಗೆ ಸ್ವಲ್ಪನಾರ ಸೀರಿಯಸ್ನೆಸ್ ಐತಾ ದೇವಿಕಾ?
ಏನಂದಿ? ನಂಗೆ ಸೀರಿಯಸ್ನೆಸ್ ಇಲ್ಲ? ನಂಗೆ ಸೀರಿಯಸ್ನೆಸ್ ಇರೋದಕ್ಕನ ನಿನಗ ನಿನ್ನ ಹೆಂಡತಿ ಇಷ್ಟ ಇಲ್ಲ ಅಂದ್ರೆ ಆಕಿ ಡೈವರ್ಸ್ ಕೊಟ್ಟು ನನ್ನನ್ನು ಮದುವೆ ಆಗು ಅಂತ ಹೇಳಿ ಬೆನ್ ಬಿದ್ದಿರೋದು. ನಿನಗ ಇಲ್ಲ ನನ್ನ ಬಗ್ಗೆ ಸೀರಿಯಸ್ನೆಸ್ಸು. ಸುಮ್ಮನೆ ಹಂಗ ಮದುವೆ ಆಗೋಕ್ಕೂ ತಯಾರಿಲ್ಲ, ಇತ್ತಾಗ ನಾನು ಬಿಡೋಕ್ಕೂ ತಯಾರಿಲ್ಲ. ನಾನು ಬೇರೆ ಒಂದು ಮದುವೆ ಆಗ್ತೀನಿ ಅಂದ್ರೆ ಅದಕ್ಕೂ ನಾನು ಬಿಡುವಲ್ಲಿ. ನೀ ಮಾಡೋದು ನಿನಗೆ ಸರಿಯೇನ? ಆ ನೋಡು, ನಿನ್ನ ಮದುವೆಯಾಗ ಏನಿಲ್ಲ ಅಂದ್ರೂ ಆರಿಂದ ಏಳು ವರ್ಷ ಆಗೈತಿ, ಹೌದಾ? ನಾನು ನೀನು ಕ್ಲಾಸ್ಮೇಟು, ನಾವಿಬ್ಬರು ಲವ್ ಮಾಡೋಕೆ ಶುರು ಮಾಡಿ ಎಷ್ಟು ವರ್ಷ ಆಯಿತು? ಎಷ್ಟು ವರ್ಷ ಆಯಿತು? ಮಿನಿಮಮ್ ಅಂದ್ರೂ ಹನ್ನೆರಡರಿಂದ ಹದಿಮೂರು ವರ್ಷ ಆಯಿತು, ಹೌದಾ? ನಾವಿಬ್ರು ಮದುವೆ ಆಗಿದ್ರು ನಮ್ಗೀಗ ಎರಡು ಮಕ್ಳು ಇರ್ತಿದ್ವು. ಕೊನೆಗೆ ನೀನು ಆಗಿದ್ರು ಎರಡು ಮಕ್ಳು ಇರ್ತಿದ್ವು. ನಿನಗಾದ್ರೂ ಒಂದು ನ್ಯಾಯ, ಅಟ್ಲೀಸ್ಟ್ ನಿನಗ ನೀನು ಹೆಂಡ್ತಿದ್ದಾಳೆ. ನಾನಾದ್ರೂ ಬೇರೆಯವ್ರನ್ನ ಹುಡ್ಕೊಂಡು ಮದುವೆ ಆಗ್ತೀನಿ ಬಿಡು ಮಾರಾಯ ಅಂದ್ರೂ ಬಿಡ್ತಿಲ್ಲ. ಈ ನ್ಯಾಯ ನಿನಗೆ ಸರಿಯೇನ? ಇದೇನಿದು ನನ್ನನ್ನು ಹಿಡ್ಕೊಂಡು ಈ ಥರ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಇಟ್ಕೊಂಡಿರೋದು? ನೋಡು, ಹೇಳು, ಇಲ್ಲ ನನ್ನನ್ನು ಮದುವೆ ಆಗು ಒಂದು, ಇಲ್ಲ ನನ್ನನ್ನು ಬಿಟ್ಬಿಡು, ನಾ ಬೇರೆದೊಂದು ಮದುವೆಗೆ ನಾನು ನಿನ್ನಂಗೆ ಚಂದಾಗಿ ಇರ್ತೀನಿ.
ದೇವು, ನೀ ನನ್ನನ್ನು ಇಲ್ಲೇ ತಪ್ಪು ತಿಳ್ಕೊಂಡಿರೋದು. ನಾನು ನಿನ್ನನ್ನು ನೀ ನೀನು ಎಷ್ಟು ಪ್ರೀತಿ ಮಾಡ್ತೀಯಲ್ಲ ಅದಕ್ಕಿಂತ ಹತ್ತರಷ್ಟು ನಾನು ನಿನ್ನ ಪ್ರೀತಿ ಮಾಡ್ತೇನೆ. ಆ ಕಾರಣಕ್ಕಲ್ಲ ನಿನ್ನನ್ನು ಬಿಡೋಕ್ಕಾಗ್ತಿಲ್ಲ ನನಗೆ, ಆಕಿ ಜೊತೆಗೆ ಸಂಸಾರನೂ ಮಾಡೋಕ್ಕಾಗ್ತಿಲ್ಲ ನನಗೆ. ಅದ ಕಾರಣಕ್ಕಲ್ಲ ನಿನ್ನನ್ನು ಬಿಟ್ಟು ಕೊಡಲೇಬಾರ್ದು ಅಂತ ನಿರ್ಧಾರ ಮಾಡಿ ಇನ್ನೂ ನಾನು ನಿನ್ನನ್ನು ಪ್ರೀತಿ ಮಾಡಕತ್ತಿರೋದು ಇಷ್ಟನೂ ನಿನ್ನನ್ನು ಅರ್ಥ ಮಾಡ್ಕೊಂಡಿರೋದು ದೇವು.
ಪ್ಲೀಸ್ ಸಾಕು, ನನಗೂ ಸಾಕಾಗೋಗೈತಿ ನಿಂದು ಡ್ರಾಮಾ ಕೇಳಿ ಕೇಳಿ. ಆಮೇಲೆ ಕ್ಲಿಯರಾಗೂ ಹೇಳಲ್ಲ ಆಕೆಗೆ ಡೈವರ್ಸ್ ಕೊಡ್ತೀನಿ, ನಿನ್ನನ್ನು ಮದುವೆ ಆಗ್ತೀನಿ ಅಂತೇಳಿ. ಏನು ಪ್ರೂವ್ ಮಾಡಕತ್ತಿ ನೀನು? ಪಾಪ ಆಕಿನೂ ಆರಾಮಾಗಿಲ್ಲ, ಇಲ್ಲಿ ನಾನು ಆರಾಮಾಗಿಲ್ಲ. ನೋಡು, ನಿಂಗೆ ಬೇಕಾದಂಗೆ ನಾನು ಕರ್ಸ್ಕೊತಿದ್ದಿ, ಮಾತಾಡ್ತಿದ್ದಿ, ಇದು ಯಾಕೋ ಸರಿ ಬರ್ತಿಲ್ಲ.
ನೀ ಸುಮ್ಮನೆ ಏನೇನೋ ಹೇಳ್ಬೇಡ ಆಯ್ತಾ?
ನಾ ಸುಮ್ಮನೆ ಏನು ಹೇಳಕತ್ತಿಲ್ಲ, ನಮ್ಮ ಮನೆಗೂ ನನಗೆ ಫೋರ್ಸ್ ಮಾಡಕತ್ತಾರ, ಬೇರೆ ಹುಡುಗನ್ನ ನೋಡಿ ಮದುವೆ ಆಗು ಮದುವೆ ಆಗು ಅಂತ ಹೇಳಿ. ನೋಡು, ನಾನು ನಿರ್ಧಾರ ಮಾಡೇ ಬಂದೀನಿ, ನೀನೇನಾರು ಅನ್ಕೋ, ನನ್ನನ್ನು ತಪ್ಪಾದ್ರೂ ತಿಳ್ಕೊ. ನೀನು ಈ ಸರಿ ಏನೋ ಡ್ರಾಮಾ ಮಾಡಿದ್ರು ನಾನು ನಿಂದು ಡ್ರಾಮಾದೊಳಗೆ ನಾ ಸಿಕ್ಕಾಕೊಳ್ಳಲ್ಲ ಈ ಸರಿ ಮಾತ್ರ. ನಮ್ಮ ಮನೆಗೂ ನನ್ನ ಮದ್ವೆ ನೋಡ್ಬೇಕಂದ್ರೆ ನಮ್ಮಪ್ಪ ಅಮ್ಮನೂ ಕಾಯಕತ್ತಾರ ರಾಜು, ಅರ್ಥ ಮಾಡ್ಕೊ ನೀನು. ನನ್ನನ್ನು ಈ ಥರ ನೀ ಹಿಡ್ದಿಟ್ಕೊಡೋದು ಬಹಳ ದೊಡ್ಡ ತಪ್ಪು. ನೋಡು, ನಾನು ನಿನ್ನ ನಿಜವಾಗ್ಲೂ ಮನ್ಸಾರೆ ಪ್ರೀತಿ ಮಾಡೀನಿ ಅನ್ನೋ ಕಾರಣಕ್ಕೆ ಇನ್ನೂ ಇನ್ನೂವರೆಗೂ ನೀ ಎಷ್ಟೇ ನಂಗೆ ಟಾಕ್ಸಿಕ್ ಅನ್ಸಿದ್ರು ನಾನು ಇನ್ನೂ ನಿನ್ನ ಜೊತೆ ಜೀವನ ಮಾಡ್ತಾ ಇರೋದು ಇದೇ ಕಾರಣಕ್ಕನ.
ನನಗೂ ಈ ಥರ ಕದ್ದು ಮುಚ್ಚಿ ಬಂದು ನಿನ್ನನ್ನು ಭೇಟಿ ಆಗೋದು ಕಷ್ಟ ಆಗುತ್ತಾ? ಏನು ನೋಡಿ ಎಲ್ಲಿ ನಿಂತ್ಕೊಂಡಿವಿ, ತಿಪ್ಪಾಗಿ ನಿಂತ್ಕೊಂಡಿವಿ ನಾವು, ತಿಪ್ಪಾಗಿ ನಿಂತ್ಕೊಂಡು ಮಾತಾಡಕತ್ತೀವಿ, ಎಲ್ರಿಗೂ ಕಣ್ ತಪ್ಪಿಸಿ. ನಂಗೆ ಈ ಥರ ನಿನ್ನ ಭೇಟಿ ಆಗೋಕೆ ಇಷ್ಟ ಇಲ್ಲ. ರಾಜಾರೋಷವಾಗಿ ನಿನ್ನ ಕೈ ಹಿಡ್ಕೊಂಡು ನಾಲ್ಕು ಮಂದಿ ಮುಂದೆ ಓಡಾಡ್ಬೇಕು ನಾನು. ನನಗೆ ಆ ಥರ ಮರ್ಯಾದಿರೋ ಸ್ಥಾನ ಬೇಕು ನಿನ್ನ ಜೀವನದೊಳಗ, ಈ ಥರ ಬೇಡ.
ಪ್ರತಿ ಸಾರಿ ಬೆಟ್ಟೆ ಆಗಂತ ಕರೆದಾಗೂ ಇದು ಒಂದು ಡ್ರಾಮಾ ಮಾಡ್ತೀನಿ ನೋಡು ದೇವಿಕಾ. ಅದು ಆಗಲ್ಲ, ಅದು ಸಾಧ್ಯ ಇಲ್ಲ.
ಯಾಕೆ ಸಾಧ್ಯ ಇಲ್ಲ ರಾಜು? ಅದನ್ನ ಹೇಳು ಮೊದಲು, ಯಾಕೆ ಸಾಧ್ಯ ಇಲ್ಲ? ನೀನು ನಿನ್ನ ಹೆಂಡತಿನ ಪ್ರೀತಿ ಮಾಡಲ್ಲ, ನಿನ್ನ ಹೆಂಡತಿ ಮೇಲೆ ಪ್ರೀತಿ ಇಲ್ಲ. ಪ್ರೀತಿ ಐತಾ?
ನಿನಗನ್ಸುತ್ತಾ ನಂಗೆ ಆಕಿ ಮ್ಯಾಗ ಒಂದು ಇಷ್ಟಾದ್ರೂ ಎಳ್ಕಾಳಷ್ಟಾದ್ರೂ ಪ್ರೀತಿ ಐತಂತ ನಿನಗನ್ಸುತ್ತಾ?
ಪ್ರೀತಿ ಇಲ್ದನ ಇಷ್ಟು ವರ್ಷ ನೀನು ಏಳರಿಂದ ಎಂಟು ವರ್ಷ ಆಕೆ ಜೊತೆ ಜೀವನ ಮಾಡಕತ್ತೀಯಾ? ಅದನ್ನ ಫಸ್ಟ್ ಹೇಳು.
ಏನ್ ಮಾಡ್ಲಿ ಈಗ? ನಮ್ಮವ್ವ ಹೇಳಕತ್ತಾಳ್ ಬಿಡು, ಬ್ಯಾರೆದಕ್ಕಿನ ಮದುವೆ ಆಗೋ, ಆಕಿಗೆ ಡೈವರ್ಸ್ ಕೊಟ್ಬಿಡು, ಬ್ಯಾರೆದಕ್ಕಿನ ಮದುವೆ ಆಗು ಅಂತ ಹೇಳಿ. ಈಗ ಆಕಿಗೆ ಡೈವರ್ಸ್ ಕೊಟ್ರೆ ಆಕಿಗೆ ಮೇಂಟೆನೆನ್ಸ್ ಕೊಡಬೇಕು. ಮೇಂಟೆನೆನ್ಸ್ ಕೊಡೋಷ್ಟು ತಾಕಷ್ಟು ನನಗಿಲ್ಲ. ಎಲ್ಲ ದುಡ್ಡು ದುಡ್ಡೆಲ್ಲ ಸುಮ್ಮನೆ ಹಂಗೆ ಹಿಂಗೆ ಹೋದ್ರ ನಮ್ಮ ಜೀವನಕ್ಕೆ ಏನು ಮಾಡೋಣ? ನಾನು ನೀನು ಚೆನ್ನಾಗಿರ್ಬೇಕಲ್ಲ.
ಮೆಂಟಲ್ಲ ನೀನು ರಾಜು, ಮೆಂಟಲ್ಲ. ನಾವಿಬ್ರು ಜೊತೆಗೆ ಇಲ್ಲ, ನಾವಿಬ್ರು ಹೆಂಗ್ ಚೆನ್ನಾಗಿರ್ಬೇಕು? ಜೊತೆಗಿಲ್ಲ ಅಂದ್ರೆ ಹೆಂಗ್ ಚೆನ್ನಾಗಿರ್ತೀವಿ ಹೇಳು? ಏನ್ ಅನ್ಕೊಳಕತ್ತಿ ನೀನು? ನಿನ್ನ ನೀನು ನನಗೆ ಅದ ಅರ್ಥ ಆಗ್ವಲ್ದು. ನಿನ್ ತಲೆಯಾಗ ಏನೈತೆ ಅದನ್ನ ಓಪನ್ ಆಗದ್ರು ಹೇಳ್ ರಾಜು. ನನ್ನನ್ನು ಏನ್ ತಿಳ್ಕೊಂಡು ನನ್ನನ್ನು ನಾನು ಬೇಕಂತಿದ್ದಿ. ಇತ್ಲಾಗ ನೀನ್ ಹೆಂಡತಿ ಮೇಲೆ ಪ್ರೀತಿ ಇಲ್ಲ ಅಂದ್ರೂ ಅಕ್ಕಿನೂ ಬೇಕು, ಅಕ್ಕಿ ಜೊತೆಗೂ ಸಂಸಾರ ಮಾಡ್ತೀನಿ ಅಂತಿದ್ದಿ. ಹೆಂಗಿದು? ಹೆಂಗ ಅಂತೀನಿ ನೋಡು. ಇದು ಲಾಸ್ಟ್, ನನಗಿನ್ನಾಗಲ್ಲಪ್ಪ. ನಾನಂದ್ರೂ ಇನ್ನು ನಿನ್ನನ್ನು ಮದುವೆ ಆಗಕ್ಕ ನಾ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ. ನೀ ಏನೇನೋ ಹೇಳ್ದಿ ಅಂತೇಳಿ ನಾನು ಅದಕ್ಕೆಲ್ಲ ಹ್ಞೂ ಹ್ಞೂ ಅಂತ ಹೇಳಿ ಇಷ್ಟು ದಿನ ತಲೆ ಅಲ್ಲಾಡ್ಸಿದ್ ಸಾಕು. ಇದು ನಂದು ನಿಂದು ಲಾಸ್ಟ್ ಭೇಟಿ ರಾಜು. ಇನ್ನು ನೀ ನನ್ನನ್ನು ಭೇಟಿ ಮಾಡಕ್ಕೆ ಕರಿಬೇಡ, ನಾ ಬರಲ್ಲ. ನಮ್ಮ ಅಪ್ಪ ಅಮ್ಮ ಒಂದು ಯಾವ್ದಾರು ಹುಡುಗ ನೋಡು ಅಂತ ಹೇಳ್ತೀನಿ, ನೋಡ್ತಾರ, ನಾ ಮದುವೆ ಆಗಿ ಹೋಗ್ತೀನಿ ಅಷ್ಟೇ. ಇನ್ನು ನೀ ನನ್ನ ಕರಿಬೇಡ, ನಾ ಬರಲ್ಲ. ನಮ್ಮ ಪ್ರೀತಿ ಎಲ್ಲದಕ್ಕೂ ನೀರು ಹಾಕ್ಬಿಡ್ತೀನಿ ನಾನು. ಎಷ್ಟೋ ಸರಿ ಬ್ರೇಕಪ್ ಆಗೈತಿ, ಮತ್ತೆ ನೀ ಮಾಡೋ ಡ್ರಾಮಾದಿಂದ ಎಷ್ಟೋ ಸರಿ ಒಂದಾಗಿವಿ. ಬೇಡ ಬೇಡ ನಂಗಿದು, ಇದು ಟಾಕ್ಸಿಕ್ ಅನ್ಸುತ್ತ. ನೀನಂದ್ರೂ ಭಾಳ ಟಾಕ್ಸಿಕ್ ಅದಿ ಕರೆನ, ನಂಗೆ ಬೇಡ.
ದೇವಿಕಾ ಹೋಗ್ಬೇಡ, ನೀನಿಲ್ದ ನಾನು ಇರೋಕ್ಕಾಗಲ್ಲ ದೇವಿಕಾ, ಅರ್ಥ ಮಾಡ್ಕೋ ದೇವಿಕಾ. ನಾ ನೋಡು, ನನ್ ನಿಂಗೆ ಗೊತ್ತೈತಿ ನಾನು ಹೆಂಗದೀನಿ ಅಂತ ಹೇಳಿ. ಹಠ ಮಾಡಿ ನನ್ನನ್ನು ಬಿಟ್ಟು ಹೋಗ್ಬೇಡ. ನೀವ್ ಬಿಟ್ಟು ಹೋದ್ರೆ ನಿಜವಾಗ್ಲೂ ನಾನು ಸತ್ತೋಗ್ತೀನಿ ನೋಡು ದೇವಿಕಾ. ನಿನ್ ಸಂಬಂಧ ಎಷ್ಟು ಸಾರಿ ಕೈ ಕೊಯ್ಕೊಂಡಿನಿ, ಇವಾಗ ಕತ್ತ ಕೊಯ್ಕೊಂಡ್ಬಿಡ್ತೀನಿ ದೇವಿಕಾ.
ಈ ಸರಿ ನೀನು ಏನೇ ಮಾಡಿದ್ರು ನಾನು ಮಾತ್ರ ನಿನ್ನ ಮೋಸದ ಜಾಲದೊಳಗ ಸಿಕ್ಕಾಕಳಲ್ಲ, ಸಿಕ್ಕಾಕಳಲ್ಲ, ಸಿಕ್ಕಾಕಳಲ್ಲ. ನಂಗೆ ನೀ ಬೇಡ. ನಾನು ನಿರ್ಧಾರ ಮಾಡೀನಿ. ನಿನ್ನ ಮ್ಯಾ ನಿನ್ನ ಮ್ಯಾಗ ನಂಗೆ ಪ್ರೀತಿ ಇಲ್ಲ, ನೀ ನಂಗೆ ಬೇಡ, ನಂಗೆ ನಿನ್ನ ಪ್ರೀತಿನೇ ಇಲ್ಲ, ನಂಗೆ ಪ್ರೀತಿ ಇಲ್ಲ, ಪ್ರೀತಿ ಇಲ್ಲ, ಪ್ರೀತಿ ಇಲ್ಲ, ಬಿಟ್ಬಿಡು ನನ್ನ.
ಹೌದಾ? ಹೌದಾ? ಹೋಗು ಹೋಗು ಹೋಗು, ನಾನು ಏನ್ ಮಾಡ್ತೀನಿ ನೋಡುವಂತದ್ದು, ಹೋಗು. ನಾನಾ ಬೇಡದ್ನಲ್ಲ, ನನ್ನ ಪ್ರೀತಿ ಬೇಡತ್ತಲ್ಲ, ಏನು ಮದುವೆ ಅದ್ರಷ್ಟು ಸಂಬಂಧಕ್ಕೊಂದು ಬೆಲೆ ಏನು ದೇವಿಕಾ?
ನೀನದು ಯಾವ್ದೋ ಒಂದು ಕೋಳಿದ ಸಾಂಗ್ ಆಡ್ತಿದ್ದಲ್ಲ, ಅದ್ ಹಾಡ. ನೀ ಅದನ್ನ ಹಾಡು ಹೇಳ್ಕೊಡು, ನಾನು ಹೋಗಿ ಇದ್ರಾಗ ಹೇಳ್ತೀನಿ, ನಮ್ ಸಾಲಾಗ ಹೇಳಾತಿ.
ಯಾ ಕೋಳಿ ಸಾಂಗ್ ಅದು? ಚಂದದಿಂದ ಸಾಕಿದ್ನ್ಯವ ಅದನ್ನ ಅದನ್ನ ಹಾಡ್ತೀಯ ನಿಮ್ಮ ಶಾಲೆಗ? ಬೇಡವಾ, ನಿಮ್ದು ಇಂಗ್ಲೀಷ್ ಮೀಡಿಯಂ ಸಾಲಿ ಅಂತವೆಲ್ಲ ಹಾಡಬೇಡ. ಆಮೇಲೆ ನೋಡು ನಿಮ್ಮವ್ ನನ್ನನ್ನು ಬೈತಾಳ.
ಇಲ್ಲ ಇಲ್ಲ ಇಲ್ಲ, ಹಾಡು ಹೇಳ್ಕೊಡಾತಿ ಅದನ್ನ. ಅದು ನಮ್ ಸಾಲಾಗ ಎಲ್ಲಾರು ಎಷ್ಟು ಇಷ್ಟಪಡ್ತಾರ ಗೊತ್ತೇನ? ಒಂದ್ಸರಿ ನೀನು ತರುಣಗ್ ಹೇಳಿದ್ದಲ್ಲ, ತರುಣ ಅದನ್ನ ಹೇಳಿದ್ದ, ಎಲ್ಲಾರು ಇಷ್ಟಪಟ್ಟಿದ್ರು. ನಾನು ನಾನು ಹಾಡು ಹಾಡ್ತೀನಿ, ಹೇಳ್ಕೊಡ.
ಆತಾತ. ಚಂದದಿಂದ ಸಾಕಿದ್ನ್ಯವ್ವ ಚಂದ ಕೋಳಿನ, ಯಾರೋ ಏನೋ ಕೊಯ್ಕೊಂತಿಂದ್ರು ನನ್ನ ಕೋಳಿನ. ನೀವ ಏನ್ರಿ ಕಮಲಕ್ಕಾರ ಕೋಳಿ ಹಿಡದದ್ದು, ನೀವ ಏನ್ರಿ ಪುಷ್ಪಕ್ಕಾರ ಪುಚ್ಚ ಕಿತ್ತದ್ದು. ಚಂದದಿಂದ ಸಾಕಿದ್ನವ್ವ ಚಂದ ಕೋಳಿನ, ಯಾರೋ ಏನೋ ಕೊಯ್ಕೊಂತಿಂದ್ರು ನನ್ನ ಕೋಳಿನ.
ಆಮೇಲೆ
ನೀವ ಏನ್ರಿ ಮಾಲಕ್ಕಾರ ಮಸಾಲ ರುಬ್ಬಿದ್ದು, ನೀವ ಏನ್ರಿ ವಿಮಲಕ್ಕಾರ ಒಲಿ ಮ್ಯಾಲಿಟ್ಟಿದ್ದು. ಚಂದದಿಂದ ಸಾಕಿದ್ನವ್ವ ಚಂದ ಕೋಳಿನ, ಯಾರೋ ಏನೋ ಕೊಯ್ಕೊಂತಿಂದ್ರು ನನ್ನ ಮುದ್ದು ಕೋಳಿನ.
ಚೆಂದ ಚಂದೈತೆ. ಆಮೇಲೆ
ಆಮೇಲೆ ನಿಮ್ಮವ್ವ ಬಂದು ಬಾಯ್ ಬಡ್ಕಂತಾಳ, ಎದ್ದು ಬಂದು ಕೈಕಾಲು ಮುಖ ತಕ್ಕೊಂಡು ನಡಿ ಹೋಮ್ವರ್ಕ್ ಮಾಡು, ನಾಳೆ ಹೇಳ್ಕೊಡ್ತಾಳಂತೆ. ನೀ ಬಿಡಾಯವ್ವ, ಇಂಥವೆಲ್ಲ ಹೇಳ್ಕೊಡ್ಬೇಡ, ಅವ್ರವು ಸರಿ ಇಲ್ಲ ನೋಡು, ಆಮೇಲೆ ಬಂದು ಜಗಳನ ಮಾಡ್ತಾಳೆ ನಿನ್ ಜೊತೆಗೆ. ಅವ್ವ ನಾ ಹೇಳ್ಕೊಡಲ್ಲ ಅಂದೆ, ಈಕಿನ ಹೇಳ್ಕೊಡತ್ತಿ ಹೇಳ್ಕೊಡತ್ತಿ ಅಂದ್ಲಂತ ಹೇಳ್ಕೊಡಕತ್ತಿದ್ದೆ. ಅದು ಬಿಡು, ಮೊದ್ಲು ನಿನ್ ಗಂಡಗೆ ಫೋನ್ ಮಾಡು, ನಿನ್ ಗಂಡ ಎಲ್ಲದನ ಏನು ಕೇಳು, ಆಕಿನ ಕ ಕಳಿಸ್ತೀನಿ ಒಳಗೆ. ಹೋಗುವ ಕೈಕಾಲು ಮುಖ ತಕ್ಕೊಂಬ ಹೋಗ್ರು, ಹೋಗುವ ಶಾಣೆಗೆ ನನ್ನ ಮೊಮ್ಮಗಳು ಮುದ್ದವ, ಹೋಗು ಹೋಗು.
ಹ್ಮ್ ಸರಿ ಆತು.
ಅಲ್ಲಲ್ಲಿ ಏಟ್ರ ಕಬರ್ ಐತ ನಿನಗ? ಫೋನ್ ಹಚ್ಚಲ್ ನಿನ್ನ ಗಂಡಗೆ ಮೊದ್ಲ ಫೋನ್ ಹಚ್ಚಿ ಮಾತಾಡ. ಅಯ್ಯ ಹಸ್ತೀನಿ ಬಿಡು ಬೇ, ಅವ್ರೇನು ಸಣ್ಣ ಹುಡುಗರೇನ? ಬಂದಿರೋದ ಇವತ್ತು ಬಂದೀನಿ, ಆಗ್ಲೇ ಫೋನ್ ಮಾಡಿ ಫೋನ್ ಮಾಡಂದ್ರ ಏನು ಹತ್ತು ದಿನ ಆಗ್ಬಿಟ್ಟೈತನ? ಆ ತಗೋ ಹಚ್ತೀನಿ, ನನಗೂ ಐತೆ ಅವ್ರ ಮೇಲೆ ಕಾಳಜಿ ಇಲ್ಲ ಅಂತಲ್ಲ, ಈಗ ಈಗ ಬಿಟ್ಟು ಹೋಗ್ಯಾರ, ಒಂದು ಸ್ವಲ್ಪ ಹೊತ್ತಾದ್ಮ್ಯಾಗ ರಾತ್ರಿ ಗೀತ್ರಿ ಹಚ್ಚಿದ್ರಾತು ಅನ್ಕೊಂಡೆ. ಆ ತಗೋ ಹಚ್ತೀನಿ. ಏನ ಇರುವಲ್ದಕ್ಕ. ಆಮೇಲೆ ನಿನ್ನ ಗಂಡಗೆ ಅನಿಸ್ಬಾರ್ದು ನೋಡು, ನಾನು ಆಕಿನ ಬಿಟ್ಟು ಬಂದಿದ್ದ ಚಲೋ ಆತು, ನನ್ನ ಬಗ್ಗೆ ಏಟು ಕಾಳಜಿ ಇಲ್ಲ ಅಂತ ಅನ್ಕೊಂಡ್ರೆ ಏನು ಮಾಡ್ತಿದ್ದೆ? ನಿನಗೆ ಇವೆಲ್ಲ ಸೂಕ್ಷ್ಮ ಗೊತ್ತಾಗೋದಿಲ್ಲ ತಂಗಿ. ಹಚ್ಚ ಮೊದ್ಲು ನಿನ್ನ ಗಂಡ ಫೋನ್ ಮಾಡಿ ಏನು ಮಾಡತ್ತೀರಿ, ಆರಾಮದಿರೇನು, ಉಂಡ್ರೇನು ತಿಂದ್ರೇನು ಅಂತ ಕಾಳಜಿ ಮಾಡು.
ಅವ್ವ, ನನಗೆ ನನ್ನ ಗಂಡನ ಮೇಲೆ ಕಾಳಜಿ ಐತ್ವೆ, ನೀನು ಹೇಳಿದ ಮೇಲೆ ಕಾಳಜಿ ಬರುತ್ತಾನ? ಖರೇನ ನನ್ನ ಗಂಡನ ಮೇಲೆ ಭಾಳ ಅಂದ್ರೆ ಭಾಳ ಕಾಳಜಿ ಐತಿ, ಭಾಳ ಪ್ರೀತಿ ಐತಿ. ಅವರವ್ವ ಎಷ್ಟು ಮದುವೆ ಇನ್ನೊಂದು ಇನ್ನೊಂದು ಅಂತಂದು ಅವ್ರ ಹಿಂದೆ ಕೈ ತೊಳ್ಕೊಂಡು ಬೆನ್ನು ಹತ್ತಿದ್ರು ಅವ್ರು ಒಟ್ಟ ಮನಸ್ಸು ಮಾಡ್ವಲ್ರು ಗೊತ್ತನ. ನಾನಂತೂ ಈ ಜನ್ಮಕ್ಕೆ ಮದುವೆವಾಗಿನಿ ಈ ಕೊಬ್ಬೆಕೆ ನಂಗೆ ಬೇರೆ ಯಾರು ಬೇಡ, ನಾ ಮತ್ತೆ ಬೇರೆ ಯಾರು ಮದುವೆಯಾಗ ಪ್ರಯತ್ನನೂ ಮಾಡಲ್ಲ ಅಂತಂದು ಹೇಳ್ತಾರೆ ಅವ್ರವ್ಗ. ಮತ್ತು ಅಷ್ಟು ಪ್ರೀತಿ ಮಾಡ್ತಾರೆ ಅವರು. ನೀನು ಸುಮ್ಮನೆ ಏನೇನು ಅನುಮಾನ ಪಡ್ತೀಯವ, ಏ ಬೈತಿದೆ ಆಮೇಲೆ ರಾಡ್ಯಾ ಬಾಡ್ಯಾ ಅಂತಂದು ನನ್ನ ಗಂಡಗ. ನಂಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾನು. ಅದು ಎಲ್ಲರ ಮುಂದೂ, ಅತ್ತಿಗೆ ಮರ ಮುಂದೂ ಹಂಗ ಬೈಯದನ. ಹೌದು ನೋಡು, ನಿಮ್ಮ ಸುಮಿತ್ರ ಬರ್ತೀನಿ ಅಂದಿದ್ಲ ನಿಮ್ಮ ಅತ್ತಿಗೆಮ್ಮ, ಯಾಕ ಇಟ್ಟೊತ್ತಾದ್ರೂ ಬರ್ಲಿಲ್ಲ ಹುಡುಗಿ? ನಿಮ್ಮ ಅಪ್ಪನೂ ಅಲ್ಲೇ ಹೋಗ್ಯಾನ ಕಾಣತ್ಲೆ, ಅದಕ್ಕ ಇವರು ಬಂದಿಲ್ಲ. ಭಾಳ ಜೋರೈತಿ ಇವ್ರದ್ದು ಸಾಲಿದ. ಇರ್ಲಿ ಇರ್ಲಿ, ಮೊದ್ಲ ನೀ ಫೋನ್ ಮಾಡಿ ನಿನ್ ಗಂಡಿಗೆ ಹೇಳ್ತೀನಿ.
ಆ ಇದು ಫೋನ್ ಒಂದು ಏನಾರ ಮಾತಾಡ್ಬೇಕಂದಾಗ ಈಗ ಒಟ್ಟ ನಂಗೆ ಮಾತಾಡಕ್ ಸಿಗೋದಿಲ್ಲ. ನನ್ನ ಪ್ರೀತಿ ಯಾಕ ದೇವಿಕಾಗ ಅರ್ಥ ಆಗಲ್ಲ. ಅಯ್ಯೋ ಈ ಫೋನು. ಹಾ ಹಲೋ ಹಲೋ ಹೇಳ.
ಅರೀ, ಯಾಕೆ ಸಿಟ್ಟು ಮಾಡ್ಕೊಂಡೋಗತ್ತೀರಿ, ಏನಾತ?
ನಿನಗೆಲ್ಲ ಅದು ಯಾಕ ಎದಕ್ ಫೋನ್ ಮಾಡಿದಿ ಅದನ್ನ ಮೊದ್ಲು ಬೊಗಳು. ಏನು ನಂದಿಲ್ಲಿ ನೂರ ಎಂಟು ನನವ ಕೆಲಸ ಟೆನ್ಷನ್ ಇರ್ತಾವು, ನೀ ನನ್ನ ಜೀವ ತಿನ್ನಾಕ ಬರ್ಬೇಡ. ಈಗೇನು ನೀನು ಊರಿಗೆ ಹೋಗ್ತೀನಿ ಅಂದಿ, ನಿಮ್ಮ ಅವ್ವನ ನಿಮ್ಮ ಅಪ್ಪನ ಮೂರು ಹೊತ್ತನು ಕನಸ್ನ್ಯಾಗ ಮನಸ್ನ್ಯಾಗ ನೆನ್ಸೋದಕ್ಕ ಬಿಟ್ಟು ಬಂದೀನಿ. ಆ ಈಗ ಇನ್ನೇನ್ ನಿನಗೆ ತೊಂದ್ರಿ, ಎದಕ್ ಫೋನ್ ಮಾಡಕತ್ತಿ ನೀನು?
ಅಯ್ಯೋ ರೀ, ಏನಿಲ್ಲ. ನೀವು ಇಷ್ಟು ದಿನ ನಿಮ್ಮ ಜೊತೆಗೆ ಅಲ್ಲೇ ಇರ್ತಿದ್ದಲ್ಲ, ಎಲ್ಲನೂ ಊಟದ್ದು ಅದ್ರದ್ದು ಎಲ್ಲರದ್ದು ವ್ಯವಸ್ಥೆ ಎಲ್ಲ ನಾನು ಮಾಡ್ತಿದ್ದೆ, ಕೇಳ್ತಿದ್ದೆ. ಈಗಿಲ್ಲದೀನಿ, ಅದಕ್ಕೆ ಊಟ ಗೀಟ ಮಾಡಿದ್ರೆ ಇಲ್ಲ, ಆರಾಮಾಗಿ ಹೋಗಿ ಮುಟ್ಟಿದ್ರೆ ಇಲ್ಲ ಅಂತ ಫೋನ್ ಮಾಡಿದ್ನಪ್ಪ ನಿಮ್ಮ ಮೇಲೆ ಕಾಳಜಿಯಿಂದ. ಪಾಪ ನಿಮಗೆ ಭಾಳ ಕೆಲಸ ಇರ್ಬೇಕನ್ಸುತ್ತೆ, ಅದಕ್ಕೆ ನನ್ನ ಮ್ಯಾಗ ಇಷ್ಟು ಸಿಟ್ಟು ಬಂದಿರೋದು. ನಂಗೆ ಗೊತ್ತು ನೀವು ನನ್ನ ಭಾಳ ಪ್ರೀತಿ ಮಾಡ್ತೀರಿ. ಕೆಲಸ ಟೆನ್ಷನ್ ಇದ್ದಾಗ ಸಹಜ ಗಂಡ್ಮಕ್ಳು ಈ ಥರ ಮಾತಾಡೋದು ತಪ್ಪಾತ್ರಿ. ಸರಿ, ನೀವು ಯಾವಾಗ ಫ್ರೀ ಇರ್ತೀರಿ ಅವಾಗ ನಂಗೆ ಫೋನ್ ಮಾಡಿರಿ, ನಾನು ನಿಮಗೋಸ್ಕರ ಕಾಯ್ತಿರ್ತೀನಿ ಫೋನ್ಗೋಸ್ಕರ. ಬಾಯ್. ಹೊತ್ತೊತ್ತಿಗೆ ಊಟ, ನಾಷ್ಟ, ನಿದ್ದೆ, ಮನೆಗೆ ಹೋಗೋದು ಕರೆಕ್ಟಾಗಿ ಮಾಡಿರಿ. ಹ್ಞೂ, ನಾ ಇಲ್ಲ ಅಂಥೇಳಿ ಬೇಜಾರು ಮಾಡಿಕೊಂಡು ಮನೆಗೆ ಹೋಗ್ದಂಗೆ ಇರಬೇಡ್ರಿ ಪ್ಲೀಸ್ ರೀ.
ಹಾ ಆಯ್ತು, ನಂಗೆ ಗೊತ್ತು, ನಾನು ನೋಡ್ಕೋತೀನಿ. ನಾ ಸಣ್ಣವಲ್ಲ, ಮನ್ಯಾಗ ಅವ್ವ ಅತ್ತಿಗೆಮ್ಮ ಎಲ್ಲಾರು ಅದಾರ, ನೋಡ್ಕೋತಾರ. ಫೋನ್ ಇಡು ನೀ ಮೊದ್ಲು. ಮೊದ್ಲು ನೀನು ನಿಮ್ಮ ಅವ್ವನ ಜೊತೆಗೆ ಏನೇನು ಐತಲ್ಲ ಅದು ಮುಗಿಸ್ಕೊ ನಿಮ್ಮ ಮನೆನಾರ್ದು, ಆಮೇಲೆ ನಾನು ಕಾಳಜಿ ಮಾಡುವಂತೆ ಅಂತ. ನಿನಗ ನನ್ ನನ್ನ ಬಗ್ಗೆ ನಿಂಗೆ ಎಷ್ಟು ಕಾಳಜಿ ಇಲ್ಲ ನಿನಗ, ನಾ ಹೇಳ್ತೀನಿ ಕೇಳು. ನಿನಗೆಲ್ಲ ಕಾಳಜಿ ಇರೋದು ನಿನ್ನ ತವ್ರ ಮನೆಯವ್ರ ಮೇಲೆ. ನಿಂಗೆ ಇಂಪಾರ್ಟೆಂಟು ನಿನ್ನ ತವ್ರ ಮನೆಯವರು, ನಿನಗೆ ಗಂಡನ ಮನೆಯವ್ರಂದ್ರೆ ಕಾಲ್ ಕಸ ನಿರ್ಲಕ್ಷ್ಯ. ಆಯ್ತಾಯ್ತು, ಇಡ್ತೀನಿ ನೋಡೀಗ, ಬಾಯ್.
ಪಾಪ ಏನೋ ಟೆನ್ಷನ್ನಾಗಿದ್ರೆ ಅನ್ಸುತ್ತೆ. ಅವು ಹೇಳದ್ಲಂತೇಳಿ ನಾ ಫೋನ್ ಮಾಡಿಬಿಟ್ಟೆ. ನಾ ಅದಕ್ಕೆ ಹೇಳಿದೆ ರಾತ್ರಿ ಮಾಡ್ತೀನಿ, ಅವ್ರು ಆರಾಮ್ ಮಲ್ಕೊಂಡಿರ್ತಾರೆ ಅವಾಗ ಅಂಥೇಳಿ. ಅವು ಕೇಳಲೇ ಇಲ್ಲ ನೋಡೀಗ ಎಷ್ಟು ಬೇಜಾರು ಮಾಡ್ಕೊಂಬಿಟ್ರು. ಬಿಡ ಹೋಗ್ಲಿ ಪಾಪ.
ಅಬ್ಬಾ, ಇವತ್ತು ನೆಮ್ಮದಾಗಿ ಮನೆಗೆ ಹೋಗಿ ಮಸ್ತ್ ಮಲ್ಕೋತೀನಿ.
ಇವತ್ತು ದೇವಿಕನ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಣ ಅನ್ಕಂಡೆ, ದೇವಿಕಾ ಸಿಟ್ ಮಾಡ್ಕೊಂಡು ಹೋಗ್ಬಿಟ್ಲು. ಆಯ್ತು, ಇವತ್ತು ಮನ್ಯಾಗಂಕರು ನೆಮ್ಮದಿರುತ್ತ. ಇದು ದರಿದ್ರ ಕಚ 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 ಅಂತ ನನ್ನ ತಲೆ ತಿನ್ನಕ್ಕ ನಾನು ಹೆಂತಿಲ್ಲ ಮನ್ಯಾಗ. ಆರಾಮಾಗಿ ಹೋಗ್ತೀನಿ, ಮಸ್ತ್ ಒಂದು ಸಿಕ್ಸ್ಟಿ ಹೊಡೆದು ಹೋಗಿ ಬಚ್ಚಗೆ ಮಕ್ಕೊಂಡ್ಬಿಡ್ತೀನಪ್ಪ. ಆಹಾ.